ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಇತ್ತುದು ಸಾಕೆಂಬ ತೃಪ್ತಿ ಕೃಪಣಗೆ ಉಂಟ, ಬೆತ್ತವ ಬಾಗಿಸುವ ವಿಶ್ವಾಸ ಉಂಟೆ, ಸುತ್ತಿ ಸುಳಿವ ನೀರಿಗಿಳಿದು ಬದುಕುವವರುಂಟೆ, ಗುರು ಕೊಡುವ ಭಾಗ್ಯಕ್ಕೆ ಎಲ್ಲೇ ಎಣೆಯುಂಟೆ. ಬಿಡು, ನಾಲಿಗೆ ರುಚಿಯ ಹಿಂದೆ ಓಡಬೇಡ ಎನ್ನುತ್ತಿದ್ದರು ಸಾಯಿ. ಬಟ್ಟೆಯ ಬೆಡಗಿಗೆ ಮನಸೋಲಬೇಡ ಎಂದು ಎಚ್ಚರಿಸುತ್ತಿದ್ದರು ಸಾಯಿ. ನಮ್ಮ ಯೋಗ್ಯತೆಗೆ ಮೀರಿದ ವಸ್ತ್ರಧಾರಣೆಯನ್ನ ಸಾಯಿ ಖಂಡಿಸುತ್ತಿದ್ದರು. ಸದಾ ಸಮಾಧಾನಿಯಾಗಿರು ಎಂಬುದೇ ಅವರ ಪರಮೋಪದೇಶ. ಶ್ರದ್ಧಾ ಸಬೂರಿ ಇವೆರಡೇ ಅವರು ನೀಡುತ್ತಿದ್ದ ಮಹಾ ಮಂತ್ರೋಪದೇಶ. ಈ ಉಪದೇಶ ಕೇಳಲು ಹೇಳಲು ಸುಲಭ ಸರಳ, ಆದರೆ ಅದರ ಆಚರಣೆ ಮಾತ್ರ ಮಹಾ ಮಹಾನ್ ಸಾಧಕರಿಗೂ ಪ್ರಯಾಸ. ಕಠಿಣ ಹೃದಯಗಳಿಗೆ ಇಂತಹ ಸರಳೋಪದೇಶಗಳು, ಸುಂದರ ವಚನಗಳ ಅನುಕರಣೆ ಬಹಳ ತೊಡಕು. ಯಾಕೆಂದರೆ ಹೃದಯ ಪಾಷಾಣದಂತೆ ಗಟ್ಟಿ. ಅಂತಹವರಿಗೆ ಯಾವ ಸಜ್ಜನರ ಉಪದೇಶವನ್ನು ಸ್ವೀಕರಿಸುವ ಶಕ್ತಿ ಇರದೆ ಶಕ್ತಿಹೀನರಾಗಿರುತ್ತಾರೆ. ಗುಣತ್ರಯಗಳಾದ ಸಾತ್ವಿಕ, ರಾಜಸಿಕ, ತಾಮಸಿಕದಲ್ಲಿ ಮೇಲುಗೈ ಸಾಧಿಸುವುದು ಸಾತ್ವಿಕ ಹಾಗೂ ಧಾರ್ಮಿಕ ಗುಣಗಳು. ಆದರೆ ಆ ಸದ್ಗುಣಗಳ ವೃದ್ಧಿಯಾಗಲು ದೈವಕೃಪೆ, ಗುರುಕೃಪೆ ಇರಲೇಬೇಕು. ಒಮ್ಮೆ ಈ ಗುಣಗಳು ಮನುಷ್ಯನ ಸ್ವಭಾವದಲ್ಲಿ ಮಿಳಿತಗೊಂಡರೆ ವೈರಾಗ್ಯ, ವಿವೇಕ, ಜ್ಞಾನ, ಭಕ್ತಿ ಇವೆಲ್ಲ ಒಂದೊಂದಾಗಿ ವೃದ್ಧಿಸತೊಡಗುತ್ತದೆ. ಎಷ್ಟೇ ಚತುರನಾಗಿರಲಿ, ವಿದ್ವಾಂಸನೇ ಆಗಲಿ, ಅಹಂಕಾರದಿಂದ ಬೀಗ ತೊಡಗಿದನೆಂದರೆ ಈ ಭವಸಾಗರದ ಕೆಸರಿನ ಹೊಂಡದಲ್ಲಿ ನಿಧಾನವಾಗಿ ಹುದುಗಿ ಹೋಗುತ್ತಾ ಇದ್ದಾನೆಂದರ್ಥ. ಅದೇ ಗುರುವಿನಲ್ಲಿ ಶರಣಾಗತಿಯ ಭಾವ ಹೊಂದಿದರೆ ಅವನ ಅನುಗ್ರಹಿತ ದೃಷ್ಟಿ ಜೀವನದ ಕೊನೆ ತನಕವೂ ಕ್ಷಣ ಕ್ಷಣವೂ ಬಿಡದೆ ಹಿಂಬಾಲಿಸಿ ಬೆಂಬಲಿಸುತ್ತದೆ. ಹೀಗೆ ಸ್ನೇಹಿತರೆ, ಬಾಬಾರವರ ಅನುಗ್ರಹ, ಕರುಣೆ, ಪ್ರೇಮ ಎಲ್ಲರಿಗೂ ಸರಿಸಮಾನವಾಗಿಯೇ ಸಿಗ್ತಾ ಇತ್ತು. ಬಡವ ಬಲ್ಲಿದ ಎನ್ನುವ ಯಾವುದೇ ತಾರತಮ್ಯವಿಲ್ಲದೆ ದ್ವಾರಕಾಮಾಯಿ ಎಂದೂ ತನ್ನ ಭಕ್ತರಿಗಾಗಿ ತಾಯಿಯಂತೆ ಎಳೆದು ಅಪ್ಪಿಕೊಳ್ಳುತ್ತಿದ್ದಳು. ಸ್ನೇಹಿತರೆ, ಒಂದು ರಾಮನವಮಿಗೆ ಮಹಾನಗರಗಳಿಂದ ಕೋಟೀಶ್ವರರು ಬಹಳ ಜನ ಬಹು ಬಗೆಯ ಮಿಠಾಯಿಗಳನ್ನು ತಂದರ್ಪಿಸಿದರು. ಆದರೆ ಶ್ರೀ ಸಾಯಿ ತನ್ನ ಭೋಜನವಿನ್ನೂ ಬಂದಿಲ್ಲ ಎಂದರು. ಎಲ್ಲ ಕೋಟೀಶ್ವರರು ಇದ್ದಂಥವರು ಬಾಬಾರವರಿಗೆ ನಾನಾ ರೀತಿಯ ಭೋಜನಗಳನ್ನು, ಸಿಹಿ ಪದಾರ್ಥಗಳನ್ನು, ಸಿಹಿ ತಿಂಡಿಗಳನ್ನು ತಂದು ಇಟ್ಟು ನೀವು ತಿನ್ರಿ ಅಂತ ಹೇಳಿ ಕೇಳಿಕೊಂಡಾಗ ಬಾಬಾ ಆಗ ಹೇಳ್ತಾರೆ, ನನ್ನ ಭೋಜನವಿನ್ನೂ ಬಂದಿಲ್ಲ ಎಂದು. ಈ ಮಾತನ್ನು ಕೇಳಿ ಎಲ್ಲರಿಗೂ ಆಶ್ಚರ್ಯವಾಗುತ್ತೆ. ಸ್ವಲ್ಪ ಹೊತ್ತಿಗೆ ಶ್ರೀ ಬಾಬಾರವರು ಶ್ಯಾಮ ಅವರನ್ನ ಹತ್ತಿರ ಕರೆದು, ಈ ಜನಗಳನ್ನು ದಾಟಿ ಬರಲಾಗದೆ ಒಬ್ಬ ಬಡ ಮುದುಕಿ ರಸ್ತೆ ಪಕ್ಕದ ಮರದಡಿ ಕುಳಿತಿದ್ದಾಳೆ, ಆಕೆಯನ್ನ ಕರೆದುಕೊಂಡು ಬಾ ಅಂತ ಹೇಳ್ತಾರೆ. ಶ್ಯಾಮ ಆಕೆಯನ್ನ ಕರೆದು ತಂದೊಡನೆ ಆಕೆಗೆ ಶ್ರೀ ಬಾಬಾ ನನಗೇನು ತಂದಿರುವೆ ಅಂತ ಹೇಳಿ ಕೇಳ್ತಾರೆ. ಅದರ ಮೊದಲ ದಿನ ಅದರ ಮೊದಲ ದಿನ ಶ್ರೀ ಸಾಯಿಗಾಗಿ ಜೋಳದ ರೊಟ್ಟಿಗಳನ್ನು ತಯಾರಿಸಿ ತಂದಿದ್ದಳು. ಆದರೆ ದ್ವಾರಕಾಮಾಯಿಯಳು ಬೆಲೆ ಬಾಳುವ ನೈವೇದ್ಯಗಳನ್ನು ನೋಡಿ ಸಂಕೋಚಕ್ಕೊಳಗಾಗಿ ತಾನು ಏನೂ ತಂದಿಲ್ಲವೆಂದಳು. ಆದರೆ ಶ್ರೀ ಸಾಯಿ ಆಕೆಯ ಮುಚ್ಚಿಟ್ಟುಕೊಂಡಿದ್ದ ಬುತ್ತಿಯನ್ನ, ರೊಟ್ಟಿಯನ್ನ ಕೇಳಿ ತೆಗೆದುಕೊಂಡು ಇದೇ ನನ್ನ ನಿಜವಾದ ಭೋಜನ ಎಂದು ಅತ್ಯಂತ ಪ್ರೇಮದಿಂದ ಸವಿಯುತ್ತಾ ಹೇಳ್ತಾರೆ ಸ್ನೇಹಿತರೆ. ಅಂದರೆ ಇಲ್ಲಿಗೆ ಅರ್ಥ ಮಾಡ್ಕೊಳ್ರಿ, ಬಾಬಾರವರಿಗೆ ನಾವು ಪ್ರೀತಿಯಿಂದ ಕೊಡುವ ಯಾವುದೇ ರೀತಿಯ ಭೋಜನವಾಗಲಿ, ಯಾವುದೇ ರೀತಿಯ ನೈವೇದ್ಯವಾಗಲಿ ಅದು ಅತ್ಯಂತ ಪ್ರಿಯವಾಗುತ್ತೆ ಸ್ನೇಹಿತರೆ. ಅದು ದೇವಸ್ಥಾನಕ್ಕೆ ಹೋದಾಗ ಅಯ್ಯೋ ಎಷ್ಟೊಂದು ರೀತಿಯ ಭೋಜನಗಳನ್ನು, ಎಷ್ಟೊಂದು ಸಿಹಿ ತಿಂಡಿಗಳನ್ನು ಬಾಬಾರವರಿಗೆ ತಂದಿದ್ದಾರಪ್ಪ ಇದ್ದಂಥವ್ರು. ನಾನು ಬಾಬಾನಿಗೋಸ್ಕರ ಕೇವಲ ಹಸಿ ಕಡಲೆಕಾಳನ್ನು ತಗೊಂಡು ಹೋಗಿದ್ದೀನಲ್ವಾ, ಅವ್ರು ಇಷ್ಟೊಂದು ನೈವೇದ್ಯವನ್ನು ತಂದಿದ್ದಾರೆ, ಬಗೆ ಬಗೆಯ ನೈವೇದ್ಯವನ್ನು ತಂದಿದ್ದಾರೆ, ಅದರ ಮುಂದೆ ನಾನು ಹೇಗೆ ಈ ಹಸಿ ಕಾಳುಗಳನ್ನು ಇಡ್ಲಿ ಅಂತ ನಾವು ಸಂಕೋಚ ಪಡುವ ಅಗತ್ಯ ಇಲ್ಲ ಸ್ನೇಹಿತರೆ. ಯಾಕಂದರೆ ನಮ್ಮ ಭಾವ ಸಮರ್ಪಣೆ ಆಗಿರುತ್ತೆ ಆಗಲೇ. ನಾವು ಏನು ಅಂದ್ಕೊಳ್ತೀವೋ, ನಾನಿವತ್ತು ಹಸಿ ಕಡಲೆಯನ್ನು ಬಾಬಾರವರಿಗೆ ನೈವೇದ್ಯವಾಗಿ ತಗೊಂಡು ಹೋಗ್ತೀನಿ ಅನ್ನೋ ಸಮರ್ಪಣಾ ಭಾವ ಆಗಲೇ ಹೋಗಿ ಅವ್ರ ಹತ್ರ ಸೇರಿರುತ್ತೆ ಸ್ನೇಹಿತರೆ. ನಂತರವೇ ಆ ಪದಾರ್ಥ ಹೋಗಿ ಸೇರೋದು. ಯಾವುದೇ ವಿಚಾರವಾದರೂ ಅಷ್ಟೇ, ನಾವು ಬಾಬಾನನ್ನು ನಂಬಿ ನಡೀತಾ ಇದ್ದೀವಿ ಅಂದರೆ ಮೊದಲು ನಮ್ಮ ಭಾವ ಸಮರ್ಪಣೆ ಆಗುತ್ತೆ, ಬ ನಂತರವೇ ನಾವು ಅವರಿಗೆ ಕೊಡಬೇಕಾಗಿರೋ ವಸ್ತುಗಳು ಅವರಿಗೆ ಸಮರ್ಪಣೆ ಆಗ್ತವೆ ಸ್ನೇಹಿತರೆ. ನಮ್ಮ ಭಾವ, ನಮ್ಮ ಭಕ್ತಿಯ ಸಮರ್ಪಣೆ ಒಳ್ಳೆಯ ಕರ್ಮಗಳನ್ನೇ ಬಾಬಾರವರು ಸ್ವೀಕರಿಸೋದು ಸ್ನೇಹಿತರೆ. ಇಲ್ಲಿ ನಾವು ಕೊಡುವ ವಸ್ತುಗಳಿಗಿಂತ ನಮ್ಮ ಶುದ್ಧತೆಯ, ಶಾಂತತೆಯ, ತಾಳ್ಮೆ, ಸಹನೆಯ ಭಾವವೇ ಮುಖ್ಯವಾಗತ್ತೆ. ಬಾಬಾರ್ ಹಾಗೆ ನಾವು ಬಾಬಾರವರನ್ನ ಆರಾಧನೆಯನ್ನ ಮಾಡ್ತಾ ಇದ್ದೀವಿ ಅಂದರೆ ನಮ್ಮ ಜೀವನದಲ್ಲಿ ಏನೆಲ್ಲ ನಡೀತಾ ಇದೆಯಲ್ವಾ, ನಾವು ಬಾಬಾರವರಿಗೆ ಸಮರ್ಪಣೆ ಆದಮೇಲೆ ಬಾಬಾರವರೇ ನಮ್ಮ ಭವಿಷ್ಯವನ್ನು ರೂಪಿಸ್ತಾರೆ ಅಂತ ಹೇಳಿ ನಾವು ನಂಬಿಕೆ ಇಟ್ಟ ಮೇಲೆ ಏನಾಗುತ್ತೋ ನಮ್ಮ ಜೀವನದಲ್ಲಿ ಅದೆಲ್ಲವೂ ಒಳ್ಳೆಯದಕ್ಕೆ ಆಗತ್ತೆ ಅಂತೇಳಿ ನಾವು ತಿಳ್ಕೊಬೇಕು ಸ್ನೇಹಿತರೆ. ಕೆಲವೊಂದು ಸಾರಿ ನಮ್ಮ ಜೀವನದಲ್ಲಿ ನಾವು ಅಂದುಕೊಂಡದಕ್ಕಿಂತ ವಿರುದ್ಧವಾಗಿ ನಡೆದ್ಬಿಡುತ್ತೆ. ಆ ಸಮಯದಲ್ಲಿ ನಮಗೆ ತುಂಬ ನೋವಾಗಿರುತ್ತೆ. ಆದರೆ ಸುಮಾರು ಸಮಯದ ನಂತರ ನಮ್ಗೆ ಅನಿಸುತ್ತೆ, ಅವತ್ತು ಏನು ನಡೀತೋ ಅದು ಒಳ್ಳೆಯದಕ್ಕೆ ಆಗಿದ್ದು ಅಂತೇಳಿ ನಮಗೊಂದು ದಿನ ಅದು ಗೊತ್ತಾಗತ್ತೆ. ಆಗ ನಾವು ತಕ್ಷಣವೇ ಬಾಬಾರವರನ್ನು ನೆನೆದು ಧನ್ಯವಾದಗಳನ್ನು ಅರ್ಪಿಸ್ತೀವಿ. ನಾನು ನಿನ್ನನ್ನು ನಂಬಿದ ಮೇಲೂ ಕೂಡ ನೀನು ಕೊಟ್ಟಿರುವ ಸುಖ ದುಃಖ ಏನೇ ಇರಲಿ, ಅದು ಸಂತೋಷ ಇರಲಿ, ಯಾವುದೇ ಒಂದು ವಸ್ತುಗಳ ಇಚ್ಛೆಯ ಪೂರೈಕೆ ಇರಲಿ, ಯಾವುದೇ ವ್ಯಕ್ತಿಯ ಆಸೆಯ ಪೂರೈಕೆ ಇರಲಿ, ಅದು ನಮಗೆ ಸಿಕ್ಕಿದಾಗ ಅದು ನಾವು ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಹೇಳಿ ಅಂದ್ಕೊಳ್ಳೋದನ್ನು ಮರ್ತು ಬಿಡ್ತೀವಿ, ಮತ್ತೆ ಖಿನ್ನತೆಗೆ ದುರ್ಬಲತೆಗೆ ಜಾರ್ಬಿಡ್ತೀವಿ ಸ್ನೇಹಿತರೆ. ಈ ರೀತಿಯ ತಪ್ಪುಗಳನ್ನು ಮಾಡಬಾರ್ದು. ದೇವರಲ್ಲಿ ಸಮರ್ಪಣೆಯಾಗಿದ್ದೀವಿ, ಅವರನ್ನು ನಂಬಿ ನಡೀತಾ ಇದ್ದೀವಿ ಅಂದಮೇಲೆ ನಮ್ಮ ಭವಿಷ್ಯವನ್ನು ರೂಪಿಸುವ ಪೂರ್ಣ ಪ್ರಮಾಣದ ಜವಾಬ್ದಾರಿಯನ್ನು, ಭಾರವನ್ನು ಅವ್ರು ತಗೊಂಡಿರ್ತಾರೆ. ಆ ನಂಬಿಕೆ ನಮ್ಮಲ್ಲಿರಬೇಕು. ಅದು ನಾವು ಆಗೋದೆಲ್ಲ ಒಳ್ಳೆಯದೇ ಆಗತ್ತೆ, ನನಗೇನು ಬಾಬಾ ಕೊಡ್ತಾರೋ ಅದೆಲ್ಲ ಒಳ್ಳೆಯದಕ್ಕೆ ಅಂತ ಹೇಳಿ ನಾವು ಅಂದ್ಕೊಂಡಾಗ ನಮ್ಮ ಜೀವನದಲ್ಲಿ ಎಲ್ಲದೂ ಒಳ್ಳೆಯದೇ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಒಂದು ಸಣ್ಣ ಉದಾಹರಣೆಯ ಕಥೆಯನ್ನು ನಾನಿಲ್ಲಿ ಹೇಳ್ತೀನಿ. ಒಂದು ಊರಲ್ಲಿ ಒಬ್ಬ ಪಾಳೆಗಾರನಿರ್ತಾನೆ. ಅವನು ಹೊಲದಲ್ಲಿ ಅಲ್ಲಿ ನಾನಾ ಥರದ ಫಲ ಪುಷ್ಪಗಳನ್ನು ಬೆಳೆಸಿರ್ತಾನೆ. ಅದನ್ನು ನೋಡಿಕೊಳ್ಳಲು ಒಂದು ಕುಟುಂಬವನ್ನು ಅಲ್ಲಿ ನೇಮಿಸಿರ್ತಾನೆ. ತೋಟವನ್ನು ನೋಡಿಕೊಳ್ಳುತ್ತಿದ್ದ ಆ ವ್ಯಕ್ತಿ ದಿನನಿತ್ಯ ತೋಟವನ್ನ ಚೆನ್ನಾಗಿ ನೋಡ್ಕೊಳ್ತಾ ಇರಬೇಕು. ಹಾಗೆ ಅದರಲ್ಲಿ ಬೆಳೆದ ಹೂವು ಹಣ್ಣುಗಳನ್ನ ಪಾಳೆಗಾರನ ಮನೆಗೆ ದಿನನಿತ್ಯ ತೆಗೆದುಕೊಂಡು ಹೋಗಿ ಕೊಡ್ತಾ ಇರಬೇಕು. ಇದೇ ಅವನ ಕೆಲಸ ಆಗಿರುತ್ತೆ. ಒಂದು ದಿನ ಹೀಗೆ ಅವನು ತೋಟಕ್ಕೆ ಬರ್ತಾನೆ.
ತೋಟವನ್ನು ನೋಡ್ತಾ ಇರ್ತಾನೆ. ತೋಟವನ್ನು ನೋಡ್ತಾ ಇದ್ದಾಗ ಪೇರಳೆ ಹಣ್ಣು, ಮಾವಿನ ಹಣ್ಣು, ಕಿತ್ತಳೆ ಹಣ್ಣು, ಹಾಗೆ ತೆಂಗು, ದ್ರಾಕ್ಷಿ, ಸೇಬು ಹಣ್ಣು, ಹೀಗೆ ನಾನಾ ಥರದ ಫಲಗಳು ಫಲಗಳು ಹದವಾದ ರೀತಿಯಲ್ಲಿ ಹಣ್ಣಾಗಿರ್ತವೆ. ಯೋಚಿಸ್ತಾನೆ, ಇಂದು ನಾನು ಯಾವ ಹಣ್ಣುಗಳನ್ನು ಪಾಳೆಗಾರರಿಗೆ ಕೊಯ್ದು ತೆಗೆದುಕೊಂಡು ಹೋಗಲಿ ಅಂತ ಹೇಳಿ ಅವನು ಯೋಚಿಸ್ತಾನೆ. ತಕ್ಷಣ ಅವನ ಮನಸ್ಸಿಗೆ ಏನು ಅನ್ಸುತ್ತೋ ಏನೋ ಗೊತ್ತಿಲ್ಲ, ಆ ದಿನ ಅವನು ಬುಟ್ಟಿಯ ತುಂಬ ಕಪ್ಪು ಮತ್ತು ಹಸಿರು ಬಣ್ಣದ ದ್ರಾಕ್ಷಿಗಳನ್ನು ಮಾತ್ರ ತೆಗೆದುಕೊಂಡು ಹೋಗ್ತಾನೆ. ಈ ರೀತಿ ಬುಟ್ಟಿಯನ್ನು ತುಂಬಿಕೊಂಡು ಪಾಳೆಗಾರರ ಮನೆಯ ಹಾದಿಯನ್ನು ಹಿಡಿದು ಹೊರಟಾಗ ಅವನ ಮನಸ್ಸಲ್ಲೇ ಅನ್ಕೊಳ್ತಾನೆ ದಾರಿಯುದ್ದಕ್ಕೂ, ಏನು ಇವತ್ತು ನಾನು ಯಾಕೆ ಹೀಗೆ ಮಾಡಿದೆ, ಏನು ಕೆಲಸ ಮಾಡಿಬಿಟ್ನಲ್ಲ, ತೋಟದಲ್ಲಿ ತುಂಬ ಥರದ ಹಣ್ಣುಗಳಿದ್ವು, ನಾನು ಯಾಕೆ ಇವತ್ತು ದ್ರಾಕ್ಷಿ ಹಣ್ಣುಗಳನ್ನೇ ಒಯ್ತಾ ಇದ್ದೀನಿ, ಎಲ್ಲ ಥರದ ಹಣ್ಣುಗಳನ್ನು ಒಯ್ಬಹುದಿತ್ತಲ್ಲ. ಇಂದ ಪಾಳೆಗಾರರು ತುಂಬ ಸಂತೋಷ ಪಡ್ತಿದ್ರು. ಛೇ, ನಾನು ಎಂಥ ಕೆಲಸ ಮಾಡಿಬಿಟ್ಟೆ, ಯಾಕೆ ಇವತ್ತು ನನ್ನ ಮನಸ್ಸಲ್ಲಿ ಈ ರೀತಿ ಆಲೋಚನೆ ಬಂದ್ಬಿಡ್ತು ಯೋಚಿಸ್ತಾನೆ. ಹಾಗೆ ಅವನು ಭಗವಂತನಲ್ಲಿ ಬಹಳ ಪೂರ್ಣ ಪ್ರಮಾಣದ ವಿಶ್ವಾಸವನ್ನಿಟ್ಟಿರ್ತಾನೆ. ಆ ಸಮಯದಲ್ಲಿ ಮತ್ತೆ ಅವನಿಗೆ ಅವನೇ ಸಮಾಧಾನ ಮಾಡ್ಕೊಳ್ತಾನೆ, ಆಗೋದೆಲ್ಲ ಒಳ್ಳೆಯದೇ, ಇವತ್ತು ನಾನು ಈ ರೀತಿ ಮಾಡ್ತಾ ಇದ್ದೀನಿ, ಇವತ್ತು ನನ್ನ ಮನಸ್ಸಿಗೆ ಈ ವಿಚಾರ ಬಂದಿದೆ ಅಂದರೆ ಅದೆಲ್ಲವೂ ನನ್ನ ಅದೆಲ್ಲವೂ ನಾನು ಪೂಜೆ ಮಾಡ್ತಾ ಇರೋ ಆ ಗುರುವಿನ ಅನುಗ್ರಹ ಆಶೀರ್ವಾದದಿಂದೇ ನನಗಿವತ್ತು ಈ ಮಾರ್ಗದರ್ಶನ ಸಿಕ್ಕಿದೆ ಹಾಗೆ ಅಂದ್ಕೊಂಡು ಅವನು ಮುಂದೆ ಮುಂದೆ ಹೋಗ್ತಾನೆ. ಹಾಗೆ ಪಾಳೆಗಾರರ ಅರಮನೆ ಕೂಡ ತಲುಪ್ತಾನೆ. ಅರಮನೆಯ ಒಳಗೆ ಬಂದವನೇ ಪಾಳೆಗಾರರಿಗೆ ವಂದಿಸಿ ಅವರ ಮುಂದೆ ಈ ದ್ರಾಕ್ಷಿ ತುಂಬಿದ ಬುಟ್ಟಿಯನ್ನು ಇಡ್ತಾನೆ. ಸ್ವಲ್ಪ ದೂರ ಹೋಗಿ ಕುಳಿತುಕೊಳ್ತಾನೆ. ಆ ದಿನ ಯಾಕೋ ಏನೋ ಪಾಳೆಗಾರರು ಬಹಳ ಒತ್ತಡದ ಸ್ಥಿತಿಯಲ್ಲಿರ್ತಾರೆ, ಏನೋ ಚಿಂತೆ ಕಾಡ್ತಾ ಇರತ್ತೆ, ಸ್ವಲ್ಪ ಸಿಟ್ಟಲ್ಲೂ ಕೂಡ ಇರ್ತಾರೆ. ಈ ರೀತಿಯ ಮನಸ್ಥಿತಿಯಿಂದ ಅವರು ಯೋಚಿಸ್ತಾ ಇರೋದು, ಈ ರೀತಿಯ ಮನಸ್ಥಿತಿಯಿಂದ ಅವರು ಅವತ್ತು ಅಲ್ಲಿ ಕುಳಿತಿರ್ತಾರೆ. ಅದು ಆ ವ್ಯಕ್ತಿಗೂ ಕೂಡ ಗಮನಕ್ಕೆ ಬರುತ್ತೆ. ಆದ್ರೂ ಕೂಡ ಪಾಳೆಗಾರರನ್ನ ಕೇಳುವ ಧೈರ್ಯ ಯಾರಿಗಿರುತ್ತೆ ಹೇಳ್ರಿ? ನಮ್ಮ ಕೆಲಸ ಎಷ್ಟಿರುತ್ತೋ ಅಷ್ಟು ಮಾಡ್ಬೇಕಲ್ವಾ? ಅದೇ ರೀತಿ ಅವನು ಹಣ್ಣು ತುಂಬಿದ ಬುಟ್ಟಿಯನ್ನು ಪಾಳೆಗಾರರ ಎದುರಿಗೆ ಇಟ್ಟು ಅವ್ರು ಏನು ಆಜ್ಞೆಯನ್ನು ಮಾಡ್ತಾರೆ ಅಂತ ಹೇಳಿ ಕೇಳೋದಕ್ಕೋಸ್ಕರ ಸ್ವಲ್ಪ ದೂರ ಹೋಗಿ ಕುಳಿತುಕೊಳ್ತಾನೆ. ತನ್ನದೇ ಆದ ಆಲೋಚನೆಯಲ್ಲೇ ಮುಳುಗಿದ್ದ ಪಾಳೆಗಾರರು ಆ ವ್ಯಕ್ತಿ ತಂದಿಟ್ಟಿದ್ದ ಹಣ್ಣಿನ ಬುಟ್ಟಿಗೆ ಕೈ ಹಾಕ್ತಾರೆ. ಒಂದು ಹಣ್ಣನ್ನು ಬಾಯಿಗಿಟ್ಕೊಳ್ತಾರೆ. ಎರಡನೇ ಹಣ್ಣನ್ನು ತಗೊಂಡು ಎರಡನೇ ಹಣ್ಣನ್ನು ಕೈಗೆತ್ಕೊಂಡು ಸರಿಯಾಗಿ ಗುರಿ ಇಟ್ಟು ಅವನ ಹಣೆಗೆ ಹೊಡಿತಾರೆ. ಹೊಡಿತಾ ಹೀಗೆ ಪಾಳೆಗಾರರು ಹಣ್ಣುಗಳಿಂದ ಗುರಿ ಇಟ್ಟು ಆ ವ್ಯಕ್ತಿಗೆ ಹೊಡೆದಾಗಲೆಲ್ಲ ಆಗಲೆಲ್ಲ ಆ ಹಣ್ಣುಗಳು ಅವನ ಕೈಗೆ, ಹಣೆಗೆ, ಹೀಗೆ ಆ ದೇಹಕ್ಕೆ ಹೊಡಿತಾ ಇರ್ತವೆ. ಆ ವ್ಯಕ್ತಿ ಕೂಡ ಅಷ್ಟೇ ತಾಳ್ಮೆಯಿಂದ ಸಮಾಧಾನದಿಂದ ಆ ಹೊಡೆತ ಬಿದ್ದಾಗಲೆಲ್ಲ ಅಂತ ಎಷ್ಟು ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ ಅಂತ ಹೇಳಿ ಅಂತ ಇರ್ತಾನೆ. ಅವನು ಈ ಮಾತುಗಳನ್ನು ಹೇಳ್ತಾ ಇರೋದು ಪಾಳೆಗಾರರಿಗೆ ಕೇಳಿಸ್ತಾ ಇರ್ತದೆ. ಮತ್ತು ಕೂಡ ಪಾಳೆಗಾರರು ಅದೇ ರೀತಿ ಒಂದು ಹಣ್ಣನ್ನು ಬುಟ್ಟಿಯಿಂದ ತಗೊಂಡು ಬಾಯಿಲಿ ಹಾಕೊಳ್ತಾರೆ. ಎರಡನೇ ಹಣ್ಣಿನಿಂದ ಗುರಿ ಇಟ್ಟು ಅವನ ಹಣೆಗೆ ಹೊಡಿತಾ ಇರ್ತಾರೆ. ಈ ಥರ ಸ್ವಲ್ಪ ಹೊತ್ತು ನಡೆದ ಮೇಲೆ ಪಾಳೆಗಾರರಿಗೆ ಇದ್ದಕ್ಕಿದ್ದ ಹಾಗೆ ಅನಿಸುತ್ತೆ, ನಾನು ಮಾಡ್ತಾ ಇರೋ ಕೆಲಸ ತಪ್ಪು ಅಂತ ಹೇಳಿ. ಛೇ, ನಾನೊಬ್ಬ ಪಾಳೆಗಾರನಾಗಿದ್ದು ಈ ರೀತಿ ಅಮಾಯಕ ಒಬ್ಬ ವ್ಯಕ್ತಿಯ ಜೊತೆಗೆ ಕೆಟ್ಟದಾಗಿ ವರ್ತಿಸ್ತಾ ಇದ್ದೀನಿ, ನನ್ನ ಒತ್ತಡ, ನನ್ನ ಚಿಂತೆ, ನನ್ನ ಸಿಟ್ಟನ್ನು ಒಬ್ಬರ ಮೇಲೆ ನಾನು ಪ್ರಯೋಗ ಮಾಡ್ತಾ ಇದ್ದೀನಿ, ಇದು ತಪ್ಪು ಅಂತೇಳಿ ಅವನಿಗೆ ಅನಿಸುತ್ತೆ. ನಾನು ಇಷ್ಟೊಂದು ರೀತಿಯಲ್ಲಿ ಅವನಿಗೆ ಹಣ್ಣುಗಳಿಂದ ಗುರಿ ಇಟ್ಟು ಹೊಡೆದಾಗ್ಲೂ ಕೂಡ ಅವನಿಂದ ಏನು ಉತ್ತರ ಬರ್ತಾ ಇದೆ ಅದ್ರ ಬಗ್ಗೆನೂ ಕೂಡ ಆ ಪಾಳೆಗಾರರು ಯೋಚಿಸ್ತಾರೆ. ಆ ಪಾಳೆಗಾರರು ಆ ವ್ಯಕ್ತಿಗೆ ಕೇಳ್ತಾರೆ, ನಾನು ನನ್ನದೇ ಆದ ಒಂದು ಸಮಸ್ಯೆಯ ಚಿಂತೆಯಲ್ಲಿ ಮುಳುಗಿದ್ದೀನಿ, ಅದರಿಂದ ಪದೇ ಪದೇ ಆ ದ್ರಾಕ್ಷಿಯ ಹಣ್ಣುಗಳಿಂದ ಗುರಿ ಇಟ್ಟು ನಿನಗೆ ಹೊಡಿತಾ ಇದ್ದೀನಿ, ಆದರೂ ನೀನು ಶಾಂತವಾಗಿ ತಾಳ್ಮೆಯಿಂದ ಹೇಳ್ತಾ ಇದೀಯಾ, ದೇವರು ಬಹಳ ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ ಅಂತ ಹೇಳಿ. ಆಗ ಆ ವ್ಯಕ್ತಿ ಸಮಾಧಾನದಿಂದ ಹೇಳ್ತಾನೆ, ಯಾರೇ, ನಾನಿವತ್ತು ತೋಟಕ್ಕೆ ಹಣ್ಣು ಕೊಯ್ಯೋಣ ಅಂತೇಳಿ ಹೋಗಿದ್ದೆ. ಅಲ್ಲಿ ಸ್ವಲ್ಪ ಹೊತ್ತು ನಾನು ನಿಂತು ಯಾವ ಹಣ್ಣುಗಳನ್ನು ಕೊಯ್ದುಕೊಂಡು ಹೋಗಬೇಕು ಅಂತೇಳಿ ಯೋಚಿಸ್ತಾ ಇದ್ದೆ. ತೋಟದಲ್ಲಿ ತೆಂಗಿನಕಾಯಿ, ಪೇರಳೆ ಹಣ್ಣು, ಹಾಗೆ ಸೇಬು ಹಣ್ಣು, ಕಿತ್ತಳೆ ಹಣ್ಣು, ಇನ್ನೂ ನಾನಾ ರೀತಿಯ ಹಣ್ಣುಗಳಿದ್ವು. ಆದರೂ ಕೂಡ ನನ್ನ ಮನಸ್ಸಿಗೆ ಇವತ್ತು ಯಾಕೆ ಅನ್ನಿಸ್ತೋ ಏನೋ ಗೊತ್ತಿಲ್ಲ, ನಾನು ದ್ರಾಕ್ಷಿ ಹಣ್ಣುಗಳನ್ನೇ ಕೊಯ್ದು ನಿಮ್ಮ ಬಳಿ ತರಬೇಕು ಅಂತೇಳಿ ನನ್ನ ಮನಸ್ಸಿಗೆ ಅನ್ನಿಸ್ತು. ಎಲ್ಲ ರೀತಿಯ ಹಣ್ಣುಗಳನ್ನು ತರಬಹುದಿತ್ತು, ಆದರೂ ಕೂಡ ನನಗೆ ಯಾಕೆ ಹಾಗನ್ನಿಸ್ತೋ ಏನೋ ಗೊತ್ತಿಲ್ಲ, ಭಗವಂತನ ಕೃಪೆಯಿಂದ ಗೊತ್ತಿಲ್ಲ, ನಾನಿವತ್ತು ನಿಮಗೆ ದ್ರಾಕ್ಷಿ ಹಣ್ಣುಗಳನ್ನೇ ಕಿತ್ತು ತರಬೇಕು ಅಂತೇಳಿ ನನ್ನ ಮನಸ್ಸಲ್ಲಿ ಪೂರ್ಣವಾಗಿ ಅನ್ನಿಸ್ತು. ಹಾಗಾಗಿ ನಾನಿವತ್ತು ದ್ರಾಕ್ಷಿ ಹಣ್ಣುಗಳನ್ನೇ ತಂದೆ. ನಾನು ನಂಬಿರುವ ನನ್ನ ಭಗವಂತ ಈ ರೀತಿಯಾಗಿ ನನಗೆ ಸಹಾಯ ಮಾಡಿದರು. ಅವರಿಗೆ ನಾನು ಎಷ್ಟು ಧನ್ಯವಾದಗಳನ್ನು ಅರ್ಪಿಸಿದರೂ ಸಾಲದು. ಯಾಕಂದರೆ ನಾನಿವತ್ತೇನಾದರೂ ನನ್ನ ಆತ್ಮಸಾಕ್ಷಿಗೆ, ನನ್ನ ಮನಸ್ಸಿಗೆ ವಿರುದ್ಧವಾಗಿ ಕೆಲಸ ಮಾಡಿ, ಯೋಚನೆ ಮಾಡಿ, ನನ್ನ ಮನಸ್ಸು ಬೇಡ ಅಂದರೂ ಕೂಡ ನಾನೇನಾದರೂ ತೆಂಗಿನಕಾಯಿ ತಂದಿದ್ರೆ, ಇಲ್ಲ ಸೇಬು ಹಣ್ಣು ತಂದಿದ್ರೆ, ಇಲ್ಲ ಅಂದರೆ ದಾಳಿಂಬೆ ಹಣ್ಣು ತಂದಿದ್ರೆ, ಕಿತ್ತಳೆ ಹಣ್ಣು ತಂದಿದ್ರೆ, ಇವತ್ತಿನ ನಿಮ್ಮ ಪರಿಸ್ಥಿತಿಗೆ ಅನುಗುಣವಾಗಿ ನೀವು ಅದೇ ಹಣ್ಣುಗಳಿಂದ ನನಗೆ ಗುರಿ ಇಟ್ಟು ಹೊಡಿತಿದ್ರಿ. ನನ್ನ ಪರಿಸ್ಥಿತಿ ಏನಾಗ್ತಿತ್ತು? ಸತ್ಯವಾಗಿ ಪಾಳೆಗಾರರೇ, ದೇವರು ಬಹಳ ದಯಾಳುವಾಗಿದ್ದಾರೆ ಅಂತ ಹೇಳಿ ಆ ವ್ಯಕ್ತಿ ಶಾಂತವಾಗಿ ಪಾಳೆಗಾರರಿಗೆ ಉತ್ತರ ಕೊಡ್ತಾನಂತೆ. ಸ್ನೇಹಿತರೆ, ಈ ಕಥೆಯ ಸಾರ ಏನ್ ತಿಳಿಸುತ್ತೆ ಹೇಳ್ರಿ? ಕೆಲವೊಂದು ಸಾರಿ ನಮ್ಮ ಜೀವನದಲ್ಲಿ ನಾವೇನೋ ಅನ್ಕೊಂಡಿರ್ತೀವಿ, ನಮ್ಮ ಆತ್ಮಸಾಕ್ಷಿ ಹೇಳುತ್ತೆ ಅದನ್ನ ಮಾಡಬೇಡ, ಆತ್ಮಸಾಕ್ಷಿ ಅದಕ್ಕೆ ವಿರುದ್ಧವಾದ ಕೆಲಸವನ್ನ ನಮ್ಮಿಂದ ಮಾಡಿಸುತ್ತೆ.
ನಾವೇನೋ ಒಂದ್ ಕೆಲಸ ಮಾಡ್ಬೇಕು ಅಂತ ಇರ್ತೀವಿ, ಆ ಸಮಯದಲ್ಲಿ ನಮ್ಮ ಆತ್ಮಸಾಕ್ಷಿ ಹೇಳುತ್ತೆ ಆ ಕೆಲಸ ಮಾಡ್ಬೇಡ ಅಂತ ಹೇಳಿ. ಅಲ್ಲಿಗೆ ತಿಳ್ಕೊಳ್ರಿ ಸ್ನೇಹಿತರೆ, ನಮ್ಮ ಆತ್ಮದ ವಾಸ ಆ ಭಗವಂತನಾಗಿದ್ದಾನೆ. ಅವನನ್ನ ನಾವು ಯಾವ ರೀತಿಯಲ್ಲಿ ನಂಬಿದೀವೋ, ಯಾವ ರೀತಿಯಲ್ಲಿ ಅವರಿಗೆ ಸಮರ್ಪಣೆಯಾಗಿದೀವೋ
ಅದೇ ರೀತಿಯ ಮಾರ್ಗದರ್ಶನವನ್ನ ನಮ್ಮ ಅಂತರಂಗದಲ್ಲಿ ಇಟ್ಕೊಂಡು ಅರಿವಿನ ರೂಪದಲ್ಲಿ ಆ ಗುರು ನಮಗೆ ನೀಡ್ತಾ ಇರ್ತಾರೆ ಸ್ನೇಹಿತರೆ. ನಾವು ನಮ್ಮ ಜೀವನದಲ್ಲಿ ಒಂದೊಂದ್ಸಾರಿ ನಾವು ಯಾವ ಜಾಗಕ್ಕೆ ಹೋಗ್ಬಾರ್ದು ಅನ್ಕೊಳ್ತೀವೋ ಅಲ್ಲೇನಾದ್ರೂ ತೊಂದರೆ ಆಗ್ತದೆ ಅಂತ ಹೇಳಿ ನಮ್ಮ ಮನಸ್ಸಿಗೆ ಅನ್ಸುತ್ತಾ, ಆ ಸಮಯದಲ್ಲಿ ನಾವು ಹೋಗೋದಿಲ್ಲ. ಆಗ ನಮಗೆ ಮಾರನೇ ದಿನ ಗೊತ್ತಾಗತ್ತೆ, ನಾವೇನಾದ್ರೂ ಆ ಜಾಗಕ್ಕೆ ಹೋಗಿದ್ರೆ ಅವತ್ತಲ್ಲಿ ಆ ರೀತಿಯ ಸಮಸ್ಯೆ ಆಗ್ತಿತ್ತು ಅಂತೇಳಿ ನಮಗೆ ಇನ್ನೊಬ್ರ ಮೂಲಕ ಗೊತ್ತಾಗತ್ತೆ ಸ್ನೇಹಿತರೆ. ಅಲ್ಲಿಗೆ ನಾವು ಭಗವಂತನಿಗೆ ಸಮರ್ಪಣೆಯಾದ್ರೆ ಆ ಭಗವಂತ ನಮ್ಮನ್ನ ಯಾವ ರೀತಿ ಕಾಪಾಡ್ತಾನೆ ಅನ್ನೋದಕ್ಕೆ ಈ ಕತೆ ಉದಾಹರಣೆ ಆಗಿದೆ ಸ್ನೇಹಿತರೆ. ಅಂದ್ರೆ ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಹೇಳಿ ನಾವು ಅನ್ಕೊಳ್ಬೇಕು ಜೀವನದಲ್ಲಿ. ಅದೇ ರೀತಿ ನಮಗೆ ಜೀವನದಲ್ಲಿ ಒಬ್ಬ ವ್ಯಕ್ತಿ ಸಿಗ್ಲಿಲ್ಲ, ಒಂದು ವಸ್ತು ಸಿಗ್ಲಿಲ್ಲ ಅಂದ್ರೆ ಅದನ್ನು ಕೂಡ ನಾವು ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತೇಳಿ ನಾವು ಸಮರ್ಪಣಾ ಭಾವದಿಂದ ಒಪ್ಕೊಳ್ಬೇಕು. ಆಗ ನಮ್ಗೆ ಅದರ ಸತ್ಯದ ಅರಿವು ಗೊತ್ತಾಗುತ್ತೆ ಸ್ನೇಹಿತರೆ ಸ್ವಲ್ಪ ದಿನಗಳಲ್ಲಿ. ಆಗ ನಾವು ತಕ್ಷಣ ಏನ್ ಮಾಡ್ತೀವಿ ಹೇಳ್ರಿ? ಆಗ ನಾವು ತಕ್ಷಣ ದೇವ್ರ ಮುಂದೆ ನಿಂತ್ಕೊಂಡು, ದೇವ್ರೇ ಎಂತಹ ಕರುಣಾಮಯಿ, ದಯಾಮಯಿ, ಪ್ರೇಮಮಯಿಯಪ್ಪ ನೀನು, ಅವತ್ತು ನನ್ನಿಂದ ಆ ರೀತಿ ತಪ್ಪಾಗ್ಬಿಟ್ಟಿದ್ರೆ ಏನೆಲ್ಲ ಆಗ್ಬಿಡ್ತಿತ್ತು ಜೀವನದಲ್ಲಿ, ಅದನ್ನ ತಪ್ಪಿಸ್ಬಿಟ್ಟಿಯಲ್ಲಪ್ಪ, ನಾನೇ ನಿನ್ನನ್ನು ಅರ್ಥ ಮಾಡ್ಕೊಳ್ದೆ ಏನೇನೋ ನಿನಗೆ ಪ್ರಶ್ನೆ ಮಾಡ್ಬಿಟ್ಟೆ ಅಂತೇಳಿ ನಾವು ಕ್ಷಮೆಯನ್ನ ಯಾಚಿಸ್ತೀವಿ ಸ್ನೇಹಿತರೆ. ಇದೇ ದೇವರ ಕೃಪೆ. ಅಂದ್ರೆ ಭಗವಂತ ನಮ್ಮ ಜೊತೆಗೆ ಮಾತಾಡೋಲ್ಲ, ನಾವ್ ಏನೇ ಪ್ರಶ್ನೆ ಮಾಡಿದ್ರು, ನಾವ್ ಏನೇ ಕೋರಿಕೆಯನ್ನ ಇಟ್ರು, ನಾವ್ ಏನೇ ಇಚ್ಛೆಯನ್ನ ಇಟ್ರು, ನಾವು ಅವ್ರ ಜೊತೆ ಎಷ್ಟೇ ಮಾತುಕತೆಯನ್ನ ಭಾವವನ್ನ ಹಂಚ್ಕೊಂಡ್ರು ಅವರು ನಮ್ಮ ಜೊತೆಗೆ ಮಾತಾಡೋದಿಲ್ಲ, ಅದನ್ನ ಕೆಲಸದ ರೂಪದಲ್ಲಿ ನಮ್ಗೆ ಮಾಡಿ ತೋರಿಸ್ತಾರೆ ಅನ್ನೋದೇ ಈ ಕಥೆಯ ಸಾರವಾಗಿದೆ ಸ್ನೇಹಿತರೆ.
ಮೇಲ್ನೋಟಕ್ಕೆ ಭಗವಂತ ಕಲ್ಲಾಗಿದ್ದಾರೆ. ಅಂದ್ರೆ ನಾವು ಕೆಲವೊಮ್ಮೆ ಹೇಳ್ತೀವಲ್ವಾ, ನೀನ್ ಕಲ್ಲು, ನೀನೇನ್ ನನ್ನನ್ನು ಅರ್ಥ ಮಾಡ್ಕೊಂಡಿದ್ಯಾ, ನಾನು ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದೀನಿ, ಎಷ್ಟು ನೋವು ಅನುಭವಿಸ್ತಾ ಇದ್ದೀನಿ, ಎಷ್ಟು ಸಮಸ್ಯೆಯಲ್ಲಿದ್ದೀನಿ, ಆದ್ರೂ ಕೂಡ ನಿನಗೇನು ಗೊತ್ತಾಗಲ್ಲ, ಆದ್ರೂ ನಿನಗೇನೂ ಗೊತ್ತಾಗ್ತಾ ಇಲ್ಲ, ನನಗೆ ಸಹಾಯ ನೀನ್ ಮಾಡ್ತಾ ಇಲ್ಲ, ನೀನೊಂದು ಕಲ್ಲು ಅಂತ ನಾವು ಹೇಳ್ತೀವಿ ಸ್ನೇಹಿತರೆ. ಕಲ್ಲನ್ನಷ್ಟೇ ನೋಡ್ಬೇಡ್ರಿ, ಆ ಕಲ್ಲಿನೊಳಗಿರುವ ಅಂತರ್ಚಕ್ಷುವಾದ ಆ ಭಗವಂತನ ದೃಷ್ಟಿಯನ್ನ ನೋಡ್ರಿ. ಆಗ ಅದು ಕೇವಲ ನಮಗೆ ಒಂದು ಕಲ್ಲಿನ ಮೂರ್ತಿ ತರ ಕಾಣೋದಿಲ್ಲ, ಅದು ಸಾಕ್ಷಾತ್ ನಾವು ಯಾವ ರೀತಿಯ ಭಗವಂತನ ಕಲ್ಪನೆಯನ್ನ ಮಾಡ್ಕೊಂಡಿರ್ತೀವೋ ಅದೇ ರೀತಿಯ ಜೀವಂತ ಮೂರ್ತಿಯಾಗಿ ಕಾಣಿಸುತ್ತೆ ಸ್ನೇಹಿತರೆ. ಹಾಗೆ ತಾನೇ ಬಾಬಾರವರು ಇದ್ದಾಗ ಯಾರೆಲ್ಲ ಬಾಬಾರವರನ್ನ ಅಲ್ಲಗಳೆದ್ರು, ನೀನು ನನ್ನ ರಾಮನಲ್ಲ, ನೀನು ನನ್ನ ಕೃಷ್ಣನಲ್ಲ, ನಾನ್ಯಾಕೆ ನಿನ್ನನ್ನ ಪೂಜಿಸ್ಬೇಕು ಅನ್ನೋ ನಾನ್ಯಾಕೆ ನಿನ್ನನ್ನ ಪೂಜಿಸ್ಬೇಕು ಅಂತ ಹೇಳಿ ದ್ವಾರಕಾ ಮಂದಿರದ ಮೆಟ್ಟಿಲನ್ನೇ ಹತ್ತಿರ್ಲಿಲ್ಲ ಎಷ್ಟೋ ಜನ. ಆದ್ರೆ ಬಾಬಾರವರು ಮಾಡಿದ ಪವಾಡವೇನು? ಅವರ ಆರಾಧ್ಯ ದೈವವಾದ ಯಾವ ರೂಪದಲ್ಲಿ ಅವರು ಕಾಣ್ಬೇಕು ಅಂತ ಹೇಳಿ ಇಚ್ಛಿಸ್ತಾ ಇದ್ರು, ಅದೇ ರೂಪದಲ್ಲಿ ಅವರಿಗೆ ದರ್ಶನ ಕೊಟ್ಟು ತನ್ನ ಭಕ್ತರನ್ನಾಗಿ ಮಾಡ್ಕೊಂಡ್ರು, ತನ್ನ ಶಿಷ್ಯನನ್ನಾಗಿ ಮಾಡ್ಕೊಂಡ್ರು. ತಮ್ಮ ಮನೆ ಮಠವನ್ನೇ ಮಾರಿ ಶಿರಡಿಯಲ್ಲೇ ಬಂದು ವಾಸವಾಗುವಂತೆ ಮಾಡ್ಕೊಂಡ್ರು ಸ್ನೇಹಿತರೆ. ಇದೇ ಅಲ್ವಾ ದೇವರ ಕೃಪೆ, ದಯೆ ಅಂದ್ರೆ, ಪ್ರೇಮ ಅಂದ್ರೆ. ತನ್ನ ಭಕ್ತ ಎಲ್ಲೇ ಇರ್ಲಿ ಗುಬ್ಬಿಯ ಕಾಲಿಗೆ ದಾರ ಕಟ್ಟಿ ಎಳೆಯುವಂತೆ ನಾನು ಅವನನ್ನ ನನ್ನ ಕಡೆಗೆ ಸೆಳೆದುಕೊಳ್ತೀನಿ ಅಂತ ಹೇಳಿ ಬಾಬಾ ಹೇಳಿದ ಪರಿಯೇ ಅದಾಗಿದೆ. ಅದಕ್ಕೋಸ್ಕರನೇ ನಾವೆಲ್ಲ ಇವತ್ತು ಬಾಬಾರವರ ಸೆಳೆತಕ್ಕೆ, ಅಂದ್ರೆ ಅವರ ಪ್ರೇಮಕ್ಕೆ, ಅವರ ದಯೆಗೆ, ಅವರ ಕರುಣೆಗೆ ಕಾರಣವಾಗಿ ಜೀವಂತವಾಗಿ ಸಾಕ್ಷಿಯಾಗಿ ನಿಂತಿದೀವಿ. ಅವರಲ್ಲಿ ದೃಢವಾದ ವಿಶ್ವಾಸವನ್ನ ಇಡ್ರಿ. ನೀವು ಯಾವ ದೇವರನ್ನೇ ಕಾಣ್ಬೇಕು ಅಂತ ಹೇಳಿ ಬಯಸಿದ್ರು ಅಲ್ಲಿ ನಿಮಗೆ ಬಾಬಾರವರು ಅದೇ ರೂಪದಲ್ಲಿ ಕಾಣಿಸ್ತಾರೆ. ಹಾಗೆ ನೀವು ಬೇರೆ ದೇವರ ಆರಾಧಕರಾಗಿದ್ರೂ ಕೂಡ ಆ ದೇವರಲ್ಲಿ ನೀವು ಬಾಬಾರವರನ್ನ ಕಾಣ ಬಯಸಿದ್ರು ಆ ದೇವರಲ್ಲೂ ಕೂಡ ನಿಮಗೆ ಬಾಬಾರವರೇ ಕಾಣಿಸ್ತಾರೆ ಸ್ನೇಹಿತರೆ. ಆ ಭಕ್ತಿಯ ಭಾವ, ಆ ಶ್ರದ್ಧೆ, ಆ ತಾಳ್ಮೆ, ಆಳ್ಮೆ ಅಂತಹ ಒಳ್ಳೆಯ ವ್ಯಕ್ತಿತ್ವ ನಮ್ಮದಾಗಿರ್ಬೇಕಲ್ವಾ? ಹಾಗೆ ನಮ್ಮ ಜೀವನದಲ್ಲಿ ಏನಾದ್ರೂ ನಾವು ಅನ್ಕೊಂಡಿದ್ದು ಆಗ್ಲಿಲ್ಲ ಅಂದ್ರೆ, ಸರಿಯಾದದ್ದು ನಡಿಲಿಲ್ಲ ಅಂದ್ರೆ, ನಾವು ಒಳ್ಳೆ ರೀತಿಲೇ ನಡೀತಾ ಇದೀವಿ ಆದ್ರೂ ಕೂಡ ನಮ್ಮ ಜೀವನದಲ್ಲಿ ತಪ್ಪಾಗ್ತಾ ಇದೆ ಅಂದ್ರೆ, ಸರಿಯಾದ ದಾರಿಯಲ್ಲಿ ಪ್ರಾಮಾಣಿಕವಾಗಿ ಸಾಕ್ತಿದ್ದಾಗೂ ಕೂಡ ನಮಗೆ ಕೆಲವೊಮ್ಮೆ ಮೋಸ ಆಗ್ತಾ ಇದೆ ಅಂದ್ರೆ, ಸಮಯದಲ್ಲಿ ನಾವು ಯಾವುದೇ ಕಾರಣಕ್ಕೂ ಧೃತಿಗೆಡಬಾರ್ದು. ಧೈರ್ಯವಾಗಿ ಆತ್ಮವಿಶ್ವಾಸದಿಂದ ತಾಳ್ಮೆಯಿಂದ ಇರಬೇಕು. ಯಾಕಂದ್ರೆ ದೇವರು ಸಮಯದ ಹೆಸರಲ್ಲಿ ಸಂದೇ ಬರ್ತಾರೆ ಸ್ನೇಹಿತರೆ. ಗುರುವಿನ ಅರಿವಿನ ರೂಪದಲ್ಲಿ ಅವರು ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ನ್ಯಾಯವನ್ನ ದೊರಕಿಸಿ ಕೊಟ್ಟೇ ಕೊಡ್ತಾರೆ. ಹಾಗಾಗಿ ಆ ಸಮಯದಲ್ಲಿ ನಾವು ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಹೇಳಿ ಅನ್ಕೊಳ್ಬೇಕು. ಅದನ್ನ ಕೂಡ ನಾವು ಭಗವಂತನಲ್ಲಿ ಸಮರ್ಪಣೆ ಮಾಡಬೇಕು. ಆಗೋದೆಲ್ಲ ಒಳ್ಳೆಯದಕ್ಕೆ, ನೀನ್ ಏನ್ ಕೊಟ್ಟಿದ್ಯೋ ಅದನ್ನ ನಾನು ಸ್ವೀಕರಿಸ್ತೀನಿ, ಅಷ್ಟೇ ಪೂರ್ಣ ಪ್ರಮಾಣದ ನಿಷ್ಠೆಯನ್ನ ನಾನು ನಿನ್ನಲ್ಲಿ ಇಟ್ಟಿದ್ದೀನಿ, ನನ್ನ ಭವಿಷ್ಯ ನೀನೇ ಅಪ್ಪ ತಂದೆ ಅಂತ ಹೇಳಿ ನಾವು ಅನ್ಕೊಂಡಿದ್ದೆ ಆದ್ರೆ ಆ ನಮ್ಮ ಭವಿಷ್ಯ ಖಂಡಿತವಾಗಿಯೂ ಆ ಗುರುವೇ ಆಗ್ತಾರೆ ಸ್ನೇಹಿತರೆ. ಗುರುವೇ ನಮ್ಮ ಭವಿಷ್ಯವಾದ್ಮೇಲೆ ತಿಳ್ಕೊಳ್ರಿ, ಅರಿವಿನಿಂದ ನಮ್ಮ ಜೀವನ ಖಂಡಿತವಾಗಿಯೂ ಒಳ್ಳೆಯ ದಡವನ್ನ ಸೇರೇ ಸೇರತ್ತೆ ಅಲ್ವಾ ಸ್ನೇಹಿತರೆ. ಈ ಕಷ್ಟ, ಈ ದುಃಖ, ಈ ಸಮಸ್ಯೆ ಎಂಬ ಸಂಸಾರದ ಭವಸಾಗರವನ್ನ ನಾವು ಅತ್ಯಂತ ಸುಲಭದ ರೀತಿಯಲ್ಲಿ ಸರಳವಾಗಿ ದಾಟ್ತೀವಿ. ಯಾಕಂದ್ರೆ ನಾವು ಬಾಬಾರವರ ಕೈಯನ್ನ ಹಿಡಿದಿಲ್ಲ, ಅವರೇ ನಮ್ಮ ಕೈಯನ್ನ ಹಿಡಿದಿದ್ದಾರೆ ಸ್ನೇಹಿತರೆ. ಅವರ ಕೈಗಳಲ್ಲಿ ನಮ್ಮ ಕೈಗಳು ಸುರಕ್ಷಿತವಾಗಿದ್ದಾವೆ ಅಂದ್ರೆ ಖಂಡಿತವಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಬಾಬಾರವರು ನಮಗೆ ಸಹಾಯ ಮಾಡೇ ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ಯಾವಾಗಲೇ ಆಗ್ಲಿ ನಮ್ಮ ಜೀವನದಲ್ಲಿ ಏನಾದರೂ ನಡೀತು ಅಂದ್ರೆ ಆಗೋದೆಲ್ಲ ಒಳ್ಳೇದಕ್ಕೆ, ದೇವರಿದ್ದಾನೆ, ಏನಾದರೂ ಒಂದು ಒಳ್ಳೆ ದಾರಿ ತೋರಿಸ್ತಾನೆ ಅನ್ನುವ ಧೈರ್ಯ, ಆತ್ಮವಿಶ್ವಾಸದಿಂದಲೇ ನಾವು ಮುಂದೆ ಹೆಜ್ಜೆ ಇಡಬೇಕು ಸ್ನೇಹಿತರೆ. ಸಾವು ನೋವುಗಳಾದಾಗೂ ಕೂಡ ನಾವು ಇದೇ ತರ ಅನ್ಕೊಳ್ಬೇಕಾ, ಅದು ಹೇಗಾಗತ್ತೆ ಅಂತ ಅಂದ್ರೆ ಕಾರಣಗಳೇ. ಸಾವು ಬರ್ತಾ ಇದೆ ಅಂದ್ರೆ ಅದಕ್ಕೂ ಒಂದು ಕಾರಣ ಇದ್ದೇ ಇರತ್ತಲ್ವಾ, ಕಾರಣ ಇಲ್ಲದೆ ಏನೂ ನಡೆದಿರಲ್ಲಲ್ವಾ ಅದಲ್ವಾ. ಅದನ್ನ ನಾವು ಅರ್ಥ ಮಾಡ್ಕೊಳ್ಳೋ ಬದಲು ಅಳ್ತೀವಿ, ಹಾಗೆ ಭಗವಂತನನ್ನ ಪ್ರಶ್ನೆ ಮಾಡ್ತೀವಿ ಸ್ನೇಹಿತರೆ. ಯಾಕಂದ್ರೆ ನಾವು ಒಂದು ಕುಟುಂಬದಲ್ಲಿ ಆರು ಜನ ಇದೀವೋ ಏಳು ಜನ ಇದೀವೋ, ಈ ರೀತಿಯಲ್ಲಿ ನಮ್ಮ ಕುಟುಂಬ ಇದೆ ಅಂದ್ರೆ ನಮ್ಮ ಕುಟುಂಬದಲ್ಲಿರುವವರು ಎಲ್ಲರೂ ನಾವು ಒಂದೇ ಮನೆಯಲ್ಲಿ ಇದೀವಿ. ಆದ್ರೆ ನಮ್ಮ ಹಣೆಯ ಬರಹ ಬೇರೆ ಬೇರೆದ್ದೇ ಆಗಿದೆ, ನಮ್ಮ ಕರ್ಮಗಳು ಸಹ ಬೇರೆ ಬೇರೆ ರೀತಿಯಲ್ಲಿ ಆಗಿದ್ದಾವೆ, ಹಾಗೆ ನಮ್ಮ ಆಲೋಚನೆಗಳು, ವಿಶ್ವಾಸಗಳು ಎಲ್ಲವೂ ಬೇರೆ ಬೇರೆದ್ದೇ ರೀತಿಯಲ್ಲಿ ಇರುತ್ತೆ. ನಾನು ಧೈರ್ಯವಾಗಿದ್ದೀನಿ, ನನ್ನ ಗಂಡನಲ್ಲಿ ಧೈರ್ಯ ಇಲ್ಲ, ನನ್ನ ಮಕ್ಕಳಲ್ಲಿ ಧೈರ್ಯ ಇಲ್ಲ, ವಿಶ್ವಾಸ ಇಲ್ಲ, ನನ್ನ ಮಕ್ಕಳಲ್ಲಿ ಒಳ್ಳೆತನ ಇಲ್ಲ, ನಮ್ಮಲ್ಲಿ ಇರೋದು ಇನ್ನೊಬ್ಬರಲ್ಲೂ ಇರುತ್ತೆ ಅನ್ನೋದು ಯಾವ ರೀತಿ ಹೇಳಕ್ಕಾಗತ್ತೆ ಹೇಳಿ? ಹಾಗಾಗಿ ಅವರವರ ಕರ್ಮಕ್ಕನುಸಾರವಾಗಿ ಅವರಿಗೆ ಫಲ ಸಿಗ್ತವೆ ಸ್ನೇಹಿತರೆ. ಏನಪ್ಪ ನಮ್ಗೆ ಯಾಕೆ ದುಃಖ ಆಗತ್ತೆ ಅಂದ್ರೆ, ಯಾಕಂದ್ರೆ ನಮ್ಮ ಹಣೆಯ ಬರಹ ಬೇರೆ ಬೇರೆ ಆದ್ರೂನು, ಕರ್ಮಗಳು ಬೇರೆ ಬೇರೆ ರೀತಿಯ ಫಲವನ್ನ ಕೊಟ್ರು ಕೂಡ ನಾವು ಒಂದೇ ಕುಟುಂಬದಲ್ಲಿ ಮೋಹದ ಆಗಿರ್ತೀವಿ. ನಾನು, ನನ್ನ ಗಂಡ, ನನ್ನ ಮಕ್ಕಳು, ನನ್ನ ಮನೆ, ನನ್ನ ಕುಟುಂಬ, ನಮ್ಮ ಸಂಪತ್ತು, ನಮ್ಮ ಸಂಬಂಧ, ಈ ರೀತಿಯ ಮೋಹದಿಂದ ನಾವು ಒಂದಾಗಿರ್ತೀವಲ್ವಾ. ಆ ಮೋಹ ನಮ್ಮನ್ನ ಅಳಿಸೋದು ಸ್ನೇಹಿತರೆ ಅಷ್ಟೇ. ವಾಸ್ತವವಾಗಿ ಈ ಜೀವನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟನೇ. ಯಾಕಂದ್ರೆ ನಾವು ಮೋಹ ಪರವಶರಾಗಿದ್ದೀವಿ, ಆಗಿದ್ದೀವಿ, ಮೋಹದಲ್ಲೇ ಇದ್ದೀವಿ. ನಾವು ಮೋಹದಲ್ಲಿರೋದು ತಪ್ಪು ಅಂತ ಹೇಳಿ ಭಗವಂತ ಯಾವತ್ತೂ ಹೇಳೋದಿಲ್ಲ, ಅದು ಮಿತಿ ಮೀರಬಾರ್ದು ಅಂತಾನೆ ಹೇಳೋದು ಸ್ನೇಹಿತರೆ. ನಾವು ಎಷ್ಟಿದೆಯೋ ಅಷ್ಟರಲ್ಲಿ ತೃಪ್ತಿ ಪಡ್ಕೊಳ್ಬೇಕು. ಹಾಗೆ ನಮ್ಮ ಮುಂದಿನ ಜೀವನದಲ್ಲಿ ನಾವು ಒಳ್ಳೆಯದನ್ನ ಪಡಿಲಿಕ್ಕೆ ನಾವು ಒಳ್ಳೆಯ ಕರ್ಮಗಳ ವೃದ್ಧಿಯನ್ನ ಮಾಡ್ಕೊಳ್ಬೇಕು. ಸೇವೆ, ದಾನ, ಧರ್ಮ, ಪ್ರಾಣಿ, ಪಕ್ಷಿ ಇವೆಲ್ಲದರ ಜೊತೆಗೆ ನಾವು ಒಂದು ಒಳ್ಳೆಯ ಆತ್ಮೀಯತೆಯಿಂದ ವರ್ತಿಸೋದ್ರ ಜೊತೆಗೆ ಅವುಗಳಿಗೂ ಇಲ್ಲಿ ಬದುಕಲಿಕ್ಕೆ ಅವಕಾಶವನ್ನ ಕೊಡ್ಬೇಕು. ಆ ಸಮಯದಲ್ಲಿ ಈ ರೀತಿಯ ಒಳ್ಳೆಯ ಕರ್ಮಗಳು ನಮ್ಮಿಂದ ವೃದ್ಧಿ ಆದವು ಅಂದ್ರೆ ನಮ್ಮ ಜೀವನಕ್ಕೆ ಯಾವ ರೀತಿಯ ಸುಖ ಸಂತೋಷ ಕೊಡ್ಬೇಕು ಅಂತೇಳಿ ಆ ಭಗವಂತ, ಆ ಗುರುವು ನಿರ್ಧಾರ ಮಾಡ್ತಾರೆ. ಅದೇ ನಮ್ಮ ಭವಿಷ್ಯವಾಗಿ ಅವರು ಪರಿವರ್ತಿಸಿ ಕೊಡ್ತಾರೆ. ನಮ್ಮ ಭವಿಷ್ಯದ ಯೋಚನೆ ನಾವಿಲ್ಲಿ ಮಾಡೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ನಾವೊಂದು ಎಲ್ ಐ ಸಿ ಮಾಡಿಸಿದೀವಿ ಅಂದ್ರೆ ನಮಗೆ ಮುಂದೆ ಅದರಿಂದ ಹಣ ಸಿಗುತ್ತೆ, ಅದರಲ್ಲಿ ನಾವು ಆರಾಮವಾಗಿ ವಯಸ್ಸಾದ ಕಾಲಕ್ಕೆ ಕೂತ್ಕೊಂಡು ತಿನ್ಬೋದು ಅಂತ ಹೇಳಿ ಒಂದು ಮೋಹಕ್ಕೆ ನಾವು ಒಳಗಾಗಿ ಅದನ್ನ ಮಾಡಿಸಿರ್ತೀವಿ ಹೊರತು ನಾವು ಆ ಕೆಲಸದ ಜೊತೆಗೆ ಇನ್ನೊಂದು ಏನ್ ಕೆಲಸ ಮಾಡ್ಬೇಕು ಹೇಳ್ರಿ, ನಾವು ಒಳ್ಳೆಯ ಕರ್ಮಗಳನ್ನ ಮಾಡ್ಬೇಕು, ಒಳ್ಳೆಯ ಸೇವೆಗಳನ್ನ ಮಾಡ್ಬೇಕು, ದಾನ ಧರ್ಮ ಈ ರೀತಿಯ ಕರ್ಮಗಳನ್ನ ಮಾಡೋದ್ರ ಜೊತೆಗೆ ಒಳ್ಳೆಯ ಉದ್ದೇಶಗಳನ್ನ ಹೊಂದಿರಬೇಕು, ಒಳ್ಳೆಯದನ್ನೇ ಬಯಸ್ಬೇಕೆಲ್ಲರಿಗೂ, ಯಾರಿಗೂ ಕೂಡ ಕೆಟ್ಟದನ್ನ ಮಾಡಬಾರ್ದು, ಕೆಟ್ಟ ದಾರಿಯ ಆಯ್ಕೆಯನ್ನ ಮಾಡ್ಕೊಳ್ಬಾರ್ದು. ಈ ರೀತಿಯಾಗಿ ನಾವು ಭಗವಂತನೆಂಬ ಎಲ್ ಐ ಸಿಯನ್ನ ಮಾಡಿಸ್ಕೊಂಡು ಅವನಿಗೆ ಈ ರೀತಿಯ ಕಂತುಗಳನ್ನ ತುಂಬಬೇಕು ಸ್ನೇಹಿತರೆ. ಅರ್ಥ ಆಯ್ತಾನ ಹೇಳೋದು? ಅಂದ್ರೆ ನಮ್ಮ ಮುಂದಿನ ಭವಿಷ್ಯ ಆ ಭಗವಂತನೇ ಆಗಿದ್ದಾರೆ, ಆ ಅರಿವಿನ ಗುರುವೇ ಆಗಿದ್ದಾರೆ. ಮುಂದಿನ ಭವಿಷ್ಯ ಯಾವ ರೀತಿ ಇರ್ಬೇಕು ಅಂತೇಳಿ ಅವ್ರು ಆಲೋಚನೆ ಮಾಡ್ತಾರೆ. ಅವರಿಗೆ ನಾವು ಏನ್ ಎಲ್ ಐ ಸಿಗೆ ನಾವು ಕಂತುಗಳನ್ನ ತಿಂಗಳ ತಿಂಗಳ ತುಂಬ್ತೀವಲ್ಲ, ಆ ಕಂತುಗಳನ್ನ ಯಾವ ರೀತಿ ತುಂಬಬೇಕು ಅಂದ್ರೆ ಒಳ್ಳೆಯ ಕರ್ಮಗಳನ್ನ, ಒಳ್ಳೆಯ ಸೇವೆಗಳನ್ನ, ಒಳ್ಳೆಯ ಧರ್ಮದ ರೀತಿ ನೀತಿಯಿಂದ ಒಳ್ಳೆಯ ಉದ್ದೇಶಗಳನ್ನು ಹೊಂದಿದ ಕಂತುಗಳನ್ನು ತುಂಬಬೇಕು ಸ್ನೇಹಿತರೆ. ಪ್ರತಿ ತಿಂಗಳಲ್ಲೂ ನಾವೆಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡಿರ್ತೀವಿ ಅದನ್ನ ಪಟ್ಟಿ ಮಾಡ್ಕೊಳ್ರಿ. ಆವಾಗ ನಮಗೆ ಗೊತ್ತಾಗತ್ತೆ, ನಾನು ಈ ತಿಂಗಳಲ್ಲಿ ಇಷ್ಟೊಂದು ಒಳ್ಳೆಯ ಆಲೋಚನೆಯನ್ನ ಮಾಡ್ಬಿಟ್ನಾ, ಇಷ್ಟೊಂದು ಒಳ್ಳೆಯ ಕೆಲಸಗಳನ್ನ ಮಾಡಿದ್ನಾ, ಇಷ್ಟೊಂದು ಒಳ್ಳೆಯ ಕರ್ಮಗಳನ್ನ ಮಾಡಿದ್ನಾ ಅಂತ ಹೇಳಿ ನಮ್ಗೆ ಅನಿಸ್ದಾಗ ಏನನ್ಸುತ್ತೆ ಅಂದ್ರೆ, ನಾವು ಇನ್ನೂ ಹೆಚ್ಚಿನದನ್ನ ಏನಾದ್ರೂ ಮಾಡ್ಬೇಕು, ಇದರಿಂದ ನನ್ನ ಮನಸ್ಸಿಗೆ ಹೆಚ್ಚು ಸಂತೋಷ ಸಿಗ್ತಾ ಇದೆ, ನನ್ನ ಬಗ್ಗೆ ನನಗೆ ಗೌರವ ಆದರ ಮೂಡ್ತಾ ಇದೆ ಅಂತ ಹೇಳಿ ನಮಗೆ ಅನಿಸ್ಲಿಕ್ಕೆ ಶುರುವಾಗುತ್ತೆ ಸ್ನೇಹಿತರೆ. ಅದೇ ಯಾರೇ ಆಗ್ಲಿ ಹಾಗೆ ಯಾವುದೇ ವಸ್ತು ಆಗ್ಲಿ ಕೊಡದಿರುವ ಸಂತೋಷವನ್ನ ಈ ಕೆಲಸ ನಮಗೆ ಕೊಟ್ಟಿರುತ್ತೆ ಸ್ನೇಹಿತರೆ. ಇದರಿಂದ ನಮಗೆ ಜೀವನದಲ್ಲಿ ಅನೇಕ ರೀತಿಯ ಆತ್ಮವಿಶ್ವಾಸದ ಜೊತೆಗೆ, ದೇಹದ ಸೌಂದರ್ಯದ ಜೊತೆಗೆ, ಒಳ್ಳೆಯ ವ್ಯಕ್ತಿತ್ವದ ಜೊತೆಗೆ ನಮ್ಮಲ್ಲೇ ನಮ್ಗೆ ನಮ್ಮನ್ನೇ ನಾವು ಗೆಲ್ಲುವ ಶಕ್ತಿಯು ಸಿಕ್ಕಿರುತ್ತೆ. ಮತ್ತೆ ಹಾಗೆ ನಾವು ಏನನ್ನ ಬೇಡದೇ ಇದ್ರೂ ಕೂಡ ಆ ಗುರುವು ನಮ್ಮ ಭವಿಷ್ಯವನ್ನ ಸುರಕ್ಷಿತವಾಗಿ ಒಳ್ಳೆಯ ರೀತಿಯಲ್ಲಿ ಸಾಗಿಸ್ತಾರೆ ಸ್ನೇಹಿತರೆ. ಯಾಕಂದ್ರೆ ನಾವು ಒಳ್ಳೆಯ ಕರ್ಮಗಳೆಂಬ ಕಂತುಗಳನ್ನ ಬಾಬಾರವರಿಗೆ ಕೊಡ್ತಾ ಇದೀವಿ, ಆ ಭಗವಂತನಿಗೆ ಅರ್ಪಣೆ ಮಾಡ್ತಾ ಇದೀವಿ. ಒಳ್ಳೆಯ ಕಂತುಗಳನ್ನ ಕೊಟ್ಟಾಗ ಅದರ ಫಲವೂ ಕೂಡ ಅಷ್ಟೇ ಒಳ್ಳೇದಾಗಿರುತ್ತಲ್ವಾ. ನಾವು ಕೇವಲ ನಮ್ಮ ಮುಂದಿನ ಭವಿಷ್ಯ ಚೆನ್ನಾಗಿರ್ಲಿ, ನಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಿರ್ಲಿ ಅಂತೇಳಿ ಹಣವನ್ನ ಹೂಡಿಕೆ ಮಾಡ್ತಾ ಇದೀವಿ, ಇಲ್ಲ ಅಂತಲ್ಲ, ಅದು ತಪ್ಪಲ್ಲ, ಮಾಡ್ರಿ. ಆದ್ರೆ ಆ ಹಣ ಹೂಡಿಕೆ ಮಾಡ್ತಾ ಇದ್ದೀರಲ್ಲ, ಅದ್ರ ಜೊತೆಗೆ ನಾವು ಸ್ವಲ್ಪ ಹಣದಲ್ಲಿ ಒಳ್ಳೆಯ ಕರ್ಮಗಳನ್ನ ಮಾಡ್ಬೇಕು, ಸೇವೆಗಳನ್ನ ಮಾಡ್ಬೇಕು, ದಾನ ಧರ್ಮವನ್ನ ಮಾಡ್ಬೇಕು. ಹಾಗೆ ಈ ಜಗತ್ತಿಗೆ, ಈ ಪ್ರಪಂಚಕ್ಕೆ ಪ್ರೇಮ, ಕರುಣೆ, ದಯೆಯನ್ನ ಕೊಡಬೇಕು ಸ್ನೇಹಿತರೆ. ಹಾಗಾದ್ರೆ ನಾವು ಜೀವನದಲ್ಲಿ ಯಾವ ರೀತಿ ಪಾಲಿಸಿ ಮಾಡಿಸ್ಕೊಳ್ಬೇಕು, ಅದರಿಂದ ನಮ್ಗೆ ಯಾವ ರೀತಿ ಭವಿಷ್ಯ ಸಿಗುತ್ತೆ ಅಂತೇಳಿ ನಿಮ್ಗೆ ಅರ್ಥ ಆಯ್ತು ಅಂತೇಳಿ ನಾನು ಅನ್ಕೊಳ್ತೀನಿ ಸ್ನೇಹಿತರೆ. ಹಾಗಂತ ಹಣ ಕೂಡಿಡೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಹಣವನ್ನ ಕೂಡಿಡ್ರಿ ಮುಂದಿನ ಭವಿಷ್ಯಕ್ಕೆ, ಇಲ್ಲ ಅಂತಲ್ಲ. ಅದ್ರ ಜೊತೆಗೆ ಸ್ವಲ್ಪ ಒಳ್ಳೆಯ ಕೆಲಸಗಳಿಗೂ ಆ ಹಣವನ್ನ ವಿನಿಯೋಗಿಸ್ರಿ. ಅದೇ ನಮ್ಮ ಜೊತೆಗೆ ಶಾಶ್ವತವಾಗಿ ಪುಣ್ಯವಾಗಿ ನಮಗೆ ಸಿಗ್ತಾ ಹೋಗುತ್ತೆ, ನಮ್ಮ ಭವಿಷ್ಯವಾಗಿ ರೂಪುಗೊಳ್ಳುತ್ತೆ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಈ ಮಾಹಿತಿ ನಿಮ್ಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಸ್ನೇಹಿತರೆ, ನನ್ನದೇ ಇನ್ನೊಂದು ಚಾನಲ್ ಆದ ಕುಕ್ ವಿತ್ ಸಾಯಿ ಕೀರ್ತಿ ಅನ್ನೋ ಚಾನಲ್ನಲ್ಲಿ ನಾನೊಂದು ಪೂಜೆಯ ಬ್ಲಾಗ್ ಹಾಕಿದ್ದೆ, ಅದನ್ನ ಎಲ್ಲರೂ ನೋಡಿದಿರಾ, ಸಪೋರ್ಟ್ ಮಾಡಿದಿರಾ, ಸಬ್ಸ್ಕ್ರೈಬ್ ಕೂಡ ಆಗಿದ್ದೀರಾ, ಲೈಕ್ ಕೂಡ ಮಾಡಿದಿರಾ. ಇದರಿಂದ ನನಗೆ ತುಂಬಾ ಸಂತೋಷ ಆಗಿದೆ ಸ್ನೇಹಿತರೆ. ಇದೇ ರೀತಿಯ ಪ್ರೇರಣಾತ್ಮಕ ವಿಡಿಯೋಗಳನ್ನ ಹಾಕಬೇಕು ಅಂತ ಹೇಳಿ ನಾನು ಕೂಡ ಅನ್ಕೊಂಡಿದ್ದೀನಿ ಸ್ನೇಹಿತರೆ. ನಿಮ್ಮೆಲ್ಲರ ಬೆಂಬಲ ಇದೇ ರೀತಿಯಾಗಿರ್ಲಿ, ಆ ಗುರುವಿನ ಅನುಗ್ರಹ ಆಶೀರ್ವಾದ ಕೂಡ ನಮ್ಮ ನಿಮ್ಮೆಲ್ಲರ ಮೇಲೆ ಸದಾ ಇರ್ಲಿ ಅಂತ ಹೇಳಿ ನಾನು ಕೂಡ ಬಾಬಾನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ, ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.